ಹೊಯ್, ನಮಸ್ಕಾರ. ನಾನು ಯಾರು ಅಂತ ಗೊತ್ತಾಗಿಲ್ವಾ? ಹೋಗಲಿ ಬಿಡಿ, ನಾನೇ ಹೇಳ್ತೀನಿ. ನಾನು ಮಲೆನಾಡಿನ ಹಳ್ಳಿ. ಹಂಚಿನ ಮನೆ, ಅಡಿಕೆ ತೋಟ, ಪಕ್ಷಿಗಳ ಚಿಲಿಪಿಲಿ, ಮಂಗಗಳ ಹಾರಾಟ, ಹಳ್ಳ ಕೊಳ್ಳ, ದೈತ್ಯಾಕಾರದ ಮರಗಳ ದಟ್ಟಾರಣ್ಯದಿಂದ ಕೂಡಿದ ನಾನು ಮಲೆನಾಡಿನ ಹಳ್ಳಿ. ಇದೆಲ್ಲ ಕೇಳಿದಾಕ್ಷಣ ಹಳ್ಳಿ ಎಷ್ಟು ಸುಂದರ, ಒಮ್ಮೆ ಹೋಗಬೇಕು ಅಂತ ನಿಮ್ಮಲ್ಲಿ ಕೆಲವರು ಅಂದುಕೊಂಡಿರಬೇಕು. ಇನ್ನು ಕೆಲವರು ನನ್ನಲ್ಲಿ ಜೀವಿಸಿದ ಸುಂದರ ಬದುಕನ್ನು ಮೆಲುಕು ಹಾಕ್ತಾ ಇರಬೇಕು ಅಲ್ವಾ? ಒಮ್ಮೊಮ್ಮೆ ಬದುಕೇ ಹಾಗೆ, ಅನಿವಾರ್ಯದ ಕಾರಣಕ್ಕಾಗಿ ಅಥವಾ ಇನ್ಯಾವುದನ್ನೋ ಪಡೆಯುವುದಕ್ಕಾಗಿ ಕೆಲವೊಂದನ್ನು ಕಳೆದುಕೊಳ್ಳಬೇಕಾಗತ್ತೆ. ಕಳೆದು ಹೋದ್ಮೇಲೆ ಗೊತ್ತಾಗತ್ತೆ ಪಡೆಯಲು ಹೊರಟಿದ್ದಕ್ಕಿಂತ ಕಳೆದುಕೊಂಡದ್ದು ಹೆಚ್ಚು ಮೌಲ್ಯದ್ದು ಅಂತ. ಆದರೆ ಹಿಂತಿರುಗಿ ಬರಲಾರದಷ್ಟು ದೂರ ಹೋಗಿಯಾಗಿದೆ. ಜೊತೆಗೆ ಹಿಂತಿರುಗಲು ಧೈರ್ಯ ಕೂಡ ಸಾಕಾಗಲ್ಲ. ಇತ್ತೀಚಿನ ವರ್ಷದವರೆಗೂ ನಾನು ತುಂಬ ಸಂತೋಷದಿಂದ ಹೆಮ್ಮೆಯಿಂದ ಇದ್ದೆ. ಮೈತುಂಬ ಹಸಿರು, ವೈವಿಧ್ಯತೆಯ ಪಶ್ಚಿಮ ಘಟ್ಟಗಳ ಸಾಲು, ಹಕ್ಕಿಗಳ ನಾದ, ವಿವಿಧ ಪ್ರಾಣಿಗಳ ಬದುಕು, ಗುಬ್ಬಚ್ಚಿಯ ಕಲರವ, ಗರಿಬಿಚ್ಚಿ ಕುಣಿಯುವ ನವಿಲುಗಳು, ಸಣ್ಣ ಪುಟ್ಟ ತೊರೆ, ನದಿ, ಕೆರೆ, ಜಲಪಾತಗಳು, ಸುತ್ತಲಿನ ದಟ್ಟಾರಣ್ಯದ ನಡುವೆ ಅಲ್ಲಲ್ಲಿ ಸಿಗುವ ಹಳ್ಳಿಗಳು, ಅಲ್ಲಿಯ ಅಡಿಕೆ ತೋಟ, ಗದ್ದೆ, ಹಂಚಿನ ಮನೆ, ಆ ಮನೆಯಲ್ಲಿನ ಜನರು, ನನ್ನ ಮಣ್ಣಿನಲ್ಲಿ ಆಟವಾಡುವ ಚಿಕ್ಕ ಚಿಕ್ಕ ಮಕ್ಕಳು, ಶಾಲೆಗೆ ಹೋಗುವ ಮಕ್ಕಳ ಶಬ್ದ, ದನದ ಕೊಟ್ಟಿಗೆ, ನಾಯಿ, ಬೆಕ್ಕು, ಆಗಾಗ ಹಳ್ಳಿಯ ಮನೆಗಳಲ್ಲಿ ನಡೆಯುವ ಸಂಭ್ರಮಾಚರಣೆಗಳು, ಎಷ್ಟೇ ಕಷ್ಟವಿದ್ದರೂ ನಗುಮೊಗದಿಂದ ಬದುಕುವ ಹಳ್ಳಿಯ ಜನರ ಮನಸ್ಸು, ಏನೇ ವೈಮನಸ್ಸಿದ್ದರೂ ಕಷ್ಟಕ್ಕೆ ಹೆಗಲಾಗುವ ಮಾನವೀಯತೆ, ಹೀಗೆ ನೆಮ್ಮದಿಯ ಬದುಕಿಗೆ ಏನೆಲ್ಲ ಬೇಕೋ ಅದೆಲ್ಲವನ್ನು ನೋಡ್ತಾ ಖುಷಿಯಿಂದ ಇದ್ದೆ. ಅದ್ಯಾಕೋ ಈಗ ಇದ್ಯಾವುದೂ ಇಲ್ಲವೇನೋ ಅನಿಸ್ತಾ ಇದೆ. ಏನೋ ಕಳೆದುಕೊಂಡ ಭಾವ. ಹಂಚಿನ ಮನೆ ಹೋಗಿ ಪೇಟೆಯ ಕಾಂಕ್ರೀಟ್ ಮನೆ ತಲೆ ಎತ್ತಿದೆ. ಆ ಮನೆಯಲ್ಲಿನ ಎಲ್ಲ ಯುವಕರು ಪೇಟೆ ಸೇರಿ ವಯಸ್ಸಾದ ಅಪ್ಪ ಅಮ್ಮಂದಿರ ಧ್ವನಿ ಮಾತ್ರ ಕೇಳ್ತಾ ಇದೆ. ಅಂಬ ಎನ್ನುವ ದನದ ಸದ್ದಿಲ್ಲ. ಗುಬ್ಬಚ್ಚಿ ಹೇಗಿರುತ್ತೆ ಅನ್ನೋದೇ ಮರೆತು ಹೋದಂತಿದೆ. ನೀವೆಲ್ಲ ಭಾಷಣದಲ್ಲಿ ಹೇಳ್ತೀರಲ್ಲ ಹಳ್ಳಿಗಳು ವೃದ್ಧಾಶ್ರಮ ಆಗ್ತಾ ಇದೆ ಅಂತ. ಹೌದು, ಅದೇ ವೃದ್ಧಾಶ್ರಮ ನಾನು. ಬದಲಾಗಬೇಕು, ತಪ್ಪಿಲ್ಲ. ನನಗೂ ನನ್ನ ಸಮಾಜ ಬದಲಾಗಬೇಕು ಅನ್ನೋ ಹಂಬಲ ಇದೆ. ಆರೋಗ್ಯಕರವಾದ ಬದಲಾವಣೆ ಆಗಲಿ. ಆದರೆ ಈಗ ಆಗ್ತಾ ಇರೋ ಬದಲಾವಣೆ ನನ್ನಲ್ಲಿ ಯಾಕೋ ಭಯ ಮೂಡಿಸ್ತಾ ಇದೆ, ಜೊತೆಗೆ ಬೇಸರನೂ ಆಗ್ತಾ ಇದೆ.
ಅಭಿವೃದ್ಧಿ, ಬದಲಾವಣೆ ಅಂತ ಹೇಳ್ತಾ ಎಲ್ಲಿ ನನ್ನನ್ನು ಮರೆತು ಹೋಗ್ತಾರೋ, ಎಲ್ಲಿ ನನ್ನನ್ನು ತುಳಿದು ನಿರ್ಲಕ್ಷಿಸಿ ನಾಶ ಮಾಡಿ ಹೋಗ್ತಾರೇನೋ ಅನ್ನೋ ಆತಂಕ. ಆಧುನಿಕತೆಯ ಐಷಾರಾಮಿಯ ಬದುಕಿನ ದಾರಿಯಲ್ಲಿ ಓಡುವ ಭರದಲ್ಲಿ ಚಿಕ್ಕ ಚಿಕ್ಕ ಆನಂದವನ್ನು ಮರೆತು ಎಲ್ಲಿ ಎಡವಿ ಪಾತಾಳಕ್ಕೆ ಬೀಳ್ತೀರೇನೋ ಅನ್ನೋ ದುಗುಡ. ಪೇಟೆ ಪೇಟೆ ಎನ್ನುತ್ತಾ ಎಲ್ಲಿ ಹಳ್ಳಿಯ ಪರಿಸರದ ನಡುವಿನ ಆ ಸುಂದರ ಬದುಕನ್ನು ಕಳೆದುಕೊಂಡು ವ್ಯಥೆ ಪಡ್ತೀರೇನೋ ಅಂತ. ನಾನು ಇಷ್ಟೆಲ್ಲ ಮಾತಾಡಲ್ಲ, ನನಗೆ ಮೌನ ಅಂದ್ರೇ ತುಂಬ ಇಷ್ಟ. ಅದ್ಯಾಕೋ ಇವತ್ತಿನ ಚುಮು ಚುಮು ಚಳಿಯಲ್ಲಿ ಆಗಸದಿಂದ ಇಣುಕಿ ನೋಡುವ ಎಳೆ ಬಿಸಿಲಿನ ಕಿರಣಗಳು, ಹಾಗೆ ಇಂಪಾಗಿ ಬೀಸಿದ ಗಾಳಿಯ ಸದ್ದಿನ ನಡುವೆ ಇದೆಲ್ಲ ನೆನಪಾಯಿತು. ನಿಮ್ಮ ಹತ್ರ ಮಾತಾಡೋಣ ಅನಿಸ್ತು. ತುಂಬ ಇದೆ ಮಾತಾಡೋಕ್ಕೆ, ನಿಮಗೆ ಕೇಳೋಕ್ಕೆ ಸಮಯ ಇಲ್ಲದೆ ಇರ್ಬೋದು. ಏನೇ ಆದರೂ ನೀವು ನನ್ನವರು. ಬದಲಾಗಿ ಆದರೆ ಹುಟ್ಟುಕೊಟ್ಟ ಹಳ್ಳಿಯನ್ನು ಮರೆತು ಹೋಗುವಷ್ಟು ದೂರ ಹೋಗಬೇಡಿ. ಬದುಕು ಕೊಟ್ಟ ಪರಿಸರವನ್ನು ತುಳಿದು ಬದುಕು ಕಟ್ಟಿಕೊಳ್ಳುವಷ್ಟು ದುಷ್ಟರಾಗಬೇಡಿ. ಕೊನೆಯದಾಗಿ ಒಂದು ವಿನಂತಿ, ಒಂದಿಷ್ಟು ದುಡಿದ ನಂತರವಾದರೂ ನನ್ನಲ್ಲಿಗೆ ಬಂದು ಬಿಡಿ. ನಾನು ಎಂದೆಂದಿಗೂ ನಿಮ್ಮನ್ನು ಕೈ ಬಿಡಲ್ಲ.